ನಮಃ ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾಗಿರ್ತಕ್ಕಂತಹ ಸಿಂಹ ರಾಶಿ. ಈ ಸಿಂಹ ರಾಶಿಯವರಿಗೆ ಈ 23ರಿಂದ 30ನೇ ನವೆಂಬರ್ವರೆಗೆ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ಗ್ರಹಸ್ಥಿತಿಗಳ ಅನುಗುಣವಾಗಿ ನಾವು ಈ ಒಂದು ವಾರದಲ್ಲಿ ನೋಡೋದಾದರೆ ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭರಾಶಿಯಲ್ಲಿದ್ದಾರೆ, ಕೇತು ಸಿಂಹ ರಾಶಿ ನಿಮ್ಮದೇ ರಾಶಿಯಲ್ಲಿದ್ದಾರೆ, ಇನ್ನು ಗುರು ಕರ್ಕಾಟಕ ರಾಶಿಯಲ್ಲಿ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಉಳಿದ ಗ್ರಹಗಳನ್ನು ನೋಡೋದಾದರೆ ಶುಕ್ರ ತುಲಾ ರಾಶಿಯಲ್ಲಿದ್ದಾರೆ. ಇನ್ನು ವೃಶ್ಚಿಕ ರಾಶಿಯಲ್ಲಿ ಕುಜ, ಬುಧ ಮತ್ತು ರವಿ ಇವರ ಒಂದು ಕಾಂಬಿನೇಷನ್ ಇದೆ. ಮತ್ತು ರವಿ ಬದಲಾವಣೆ ಆಗ್ತಾರೆ, ಶುಕ್ರ ಬದಲಾವಣೆ ಆಗ್ತಾರೆ, ಅದೇ ರೀತಿಯಾಗಿ ಬುಧ. ಅಂದರೆ ಈ ವಾರ ಇವಿಷ್ಟು ಬದಲಾವಣೆಗಳ ಒಂದು ಏನಂತೀರ ಗ್ರಹಸ್ಥಿತಿಗಳ ಅನುಗುಣವಾಗಿ ನಿಮ್ಮ ರಾಶಿಗೆ ಅಂದರೆ ಸಿಂಹ ರಾಶಿಯವರಿಗೆ ಯಾವೆಲ್ಲ ಪರಿಣಾಮಗಳು ಬೀರುವಂಥದ್ದಾಗಿರುತ್ತೆ ಮತ್ತು ನಿಮಗೆ ಯಾವ ರೀತಿ ಪರಿಹಾರಗಳನ್ನು ನಾವು ತಿಳಿಸಿಕೊಡುವುದಾಗಿರುತ್ತೆ ಮುಂದಿನ ಒಂದು ಇದರಲ್ಲಿ ನೋಡೋಣ. ಹಾಗಾದರೆ ಇಲ್ಲಿ ಸಿಂಹರಾಶಿಯವರಿಗೆ ಅಂದರೆ ಈ ಒಂದು ವಾರ ಹೇಗಿರುತ್ತಂದರೆ ತುಂಬ ಒಂದು ಸಿಸ್ಟಮೆಟಿಕ್ ಆಗಿ ಹೋಗ್ತಾ ಇರ್ತೀರ. ಒಂದು ಈಗ ರೋಡ್ ಚೆನ್ನಾಗಿದ್ದರೆ ನಿಮ್ಮದು ಒಂದು ಸ್ಪೀಡ್ ಅಂತೀವಲ್ಲ, ಅದು ಕರೆಕ್ಟಾಗಿರುತ್ತೆ. ಒಂಥರ ಏನೋ 100 ಒಳಗಡೆ ಇರೋಣ ಅಂತ ಒಂದು ರಫ್ ಕ್ಯಾಲ್ಕುಲೇಷನ್. ಅದೇ ರೋಡ್ ಚೆನ್ನಾಗಿದೆ ಅಂತ ಒಂದು ಸ್ವಲ್ಪ ಸ್ಪೀಡ್ ಮೈಲೇಜ್ ಕೊಡುತ್ತೆ ಅಂತ ಒಂದು 110 120 ಹೋದರೆ ಬೇಗ ರೀಚ್ ಆಗ್ತೇನೋ ಅನ್ನೋ ಒಂದು ಮನಸ್ಸಿಕತೆ ಇರ್ಬೋದು. ಬಟ್ ಇಲ್ಲಿ ಏನಾಗುತ್ತಂದರೆ 100 ಎಬೋ ಹೋದರೆ ಫೈನ್ ಬೀಳುವಂಥದ್ದು ಅವಕಾಶಗಳು ಜಾಸ್ತಿ ಇರುತ್ತೆ. ಯಾಕೆಂದರೆ ಅಲ್ಲಿ 80 ಅಂತ ಇರುತ್ತೆ, ಏನೋ ಒಂದು 100 ಮ್ಯಾನೇಜ್ ಮಾಡ್ಬೋದು. ಬಟ್ 110 120 ಹೋದಾಗ ಏನಾಗುತ್ತೆ, ಓವರ್ ಕಾನ್ಫಿಡೆನ್ಸ್ ಅಂತೀವಿ. ಅದು ಈ ವಾರ ಸಿಂಹರಾಶಿಯವರಿಗೆ ಜಾಸ್ತಿ ಕೂಡಿ ಬರುವಂಥದ್ದಾಗಿದೆ. ಅಂದರೆ ಇಲ್ಲಿ ನಿಮ್ಮ ಓವರ್ ಕಾನ್ಫಿಡೆನ್ಸು ಕೆಲವೊಮ್ಮೆ ತುಂಬ ಕೆಳ ಹಂತಕ್ಕೆ ತೆಗೆದುಕೊಂಡು ಹೋಗುವಂತಾಗುತ್ತೆ ಈ ವಾರ. ಅಂದರೆ ಈ ಕಳೆದ ಒಂದೆರಡು ವಾರ ಏನೋ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಾ ಇತ್ತು, ನಿಮ್ಮದೇ ಆದಂಥ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಡೀತಾ ಇತ್ತು. ಬಟ್ ಆದರೂ ದುಡಿಬೇಕು, ತಿನ್ನಬೇಕು, ಈ ಒಂದು ಕಾನ್ಸೆಪ್ಟು ಸಿಂಹರಾಶಿಯವರಿಗೆ ತಪ್ಪಿದ್ದಲ್ಲ. ಇರಬಹುದು, ಕೆಲವರು ಕೂತು ತಿನ್ನುವಂಥ ಯೋಗ ಪಡ್ಕೊಂಡು ಬಂದಿರ್ತಾರೆ. ಆದರೆ ಸಿಂಹರಾಶಿಯವರು ನಮ್ಮ ಪ್ರಕಾರ ಕಷ್ಟಪಡುವಂಥವ್ರು ಇವರು. ಒಂಥರ ರಾಜ ಇದ್ರೂ ಸಮಸ್ಯೆಗಳಿಗೆ ಕೊರತೆ ಇರಲ್ಲ ಇವರಿಗೆ. ಸಮಸ್ಯೆ ಒಂದಲ್ಲ ಒಂದು ಇದ್ದೇ ಇರುತ್ತೆ. ಆ ರಾಜನಿಗೂ ಅಷ್ಟೇ, ಏನೂ ಇಲ್ಲ ಅಂದರೆ ಯಾವನೋ ಒಬ್ರು ಬಂದು ತಗೊಳಕೊಂಡ್ಬಿಡ್ತಾನೆ. ಇನ್ನು ರಾಜಗೆ ಅಯ್ಯೋ ಇವತ್ತು ಈ ಸಮಸ್ಯೆನೋ ಇದೇನೋ ಅಂತ. ಹಾಗೆ ಸಿಂಹರಾಶಿಯವರಿಗೆ ಎಲ್ಲ ಇದ್ದರೂ ಏನೋ ಒಂದು ಕೊರತೆ ನಿಮ್ಮಲ್ಲಿ ಕಂಡು ಬರುವಂಥದ್ದೇ ಇರುತ್ತೆ. ಆ ರೀತಿಯಲ್ಲಿ ಈ ಒಂದು ವಾರ ಅಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಅಲ್ಲದೆ ಒಂದೃಷ್ಟಿ ಒತ್ತಡ ಮತ್ತು ಮಾಡಿದ ಕೆಲಸವನ್ನು ಪುನಃ ಪುನಃ ಅದೇ ಮಾಡಬೇಕು, ಬೇಜಾರಾಗೋಗ್ಬಿಡುತ್ತೆ. ಒಬ್ಬ ಮನುಷ್ಯ ಒಮ್ಮೆ ಮಾಡಿದ ಕೆಲಸ ಇನ್ನೂ ಮಾಡಬೇಕಂದಾಗ ಏನೋ ಎರಡನೇ ಸತ ಏನೋ ಸ್ವಲ್ಪ ಆಯಿತು ಬಿಡಿ ಮಾಡೋಣ ಅಂತ ಮಾಡ್ತೀನಿ. ಮೂರನೇ ಸತ ಹೇಳಿದಾಗ ಮನಸ್ಸು ಒಪ್ಪೋದಿಲ್ಲ, ಪಿತ್ತು ನೆತ್ತಿಗೇರ್ಬಿಡುತ್ತೆ. ಅದರಲ್ಲೂ ಸಿಂಹರಾಶಿಯವರಿಗೆ ಕೋಪ ಸಿಕ್ಕಾಪಟ್ಟೆ ರೈಸ್ ಆಗಿಬಿಡ್ತೀರಾ, ಟ್ರಿಗರ್ ಆಗ್ತೀರಾ, ಏನಂತೀರ ಅದಕ್ಕೆ, ಏನೇನೋ ಅವಾಂತರಗಳನ್ನು ಅವತಾರಗಳನ್ನು ಎತ್ತಬೇಕಾಗತ್ತೆ. ಸೊ ಇಲ್ಲಿ ಸಿಂಹರಾಶಿಯವ್ರಿಗೆ ನಾವು ಹೇಳೋದಿಷ್ಟೇ, ಈ ವಾರ ಆದಷ್ಟು ಈ ನಿಮಗೆ ಅಷ್ಟಮ ಶನಿ ಇದೆಯಲ್ಲ, ಇಲ್ಲಿ ಏನಾಗುತ್ತಂದರೆ ಯಾರಿಗಾದರೂ ನಾವು ಮಾತಾಡಿಸಿದರೆ ಅವರು ಎಲ್ಲೂ ನಮ್ಮ ಬಗ್ಗೆ ತಪ್ಪಭಿಪ್ರಾಯ ತಿಳ್ಕೊಂಡ್ಬಿಡ್ತಾರೆ. ಒಂದ ಇವನೇನಾದರೂ ದುಡ್ಡು ಕೇಳ್ತಾ ಇದ್ದಾನ, ಅಥವಾ ಇವನೇನಾದರೂ ಸಹಾಯ ಕೇಳ್ತಾ ಇದ್ದಾನ, ಅಥವಾ ಏನೋ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾನೆ ಅಂತಲೇ ಅವ್ರು ತಿಳ್ಕೊಂಡ್ಬಿಡ್ತಾರೆ. ಅವರು ನಾವು ಮಾತಾಡೋಕ್ಕಿಂತ ಮುಂಚಿತವಾಗಿ ಅವ್ರದ್ದು ಉತ್ತರ ಹೇಗಿರುತ್ತೆ ಗೊತ್ತಾ? ನನಗೊಂದು 10 ನಿಮಿಷ ಕೆಲಸ ಇದೆ, ಆಮೇಲೆ ಬಂದು ಮಾತಾಡ್ತೀನಿ ಅಂತ ಎಸ್ಕೇಪ್ ಆಗಿಬಿಡ್ತಾರೆ. ಅದನ್ನು ಸೂಕ್ಷ್ಮವಾಗಿ ಗಮನಿಸ್ಕೊಳ್ಳಿ ಸಿಂಹರಾಶಿಯವರು ಅಷ್ಟೇ. ನಾನು ಜಾಸ್ತಿ ಇದರಲ್ಲಿ ಎಳಿಲಿಕ್ಕೆ ಹೋಗ್ತಾ ಇಲ್ಲ. ಅಂದರೆ ಇಲ್ಲಿ ನಿಮ್ಮ ಅಷ್ಟಮ ಶನಿ ಪ್ರಭಾವ ಅಲ್ಲಿ ಬೀಳ್ತಾ ಇದೆ ಅಂತ ಹೇಳ್ತಾ ಇದ್ದೇನೆ. ರಿಫ್ಲೆಕ್ಟ್ ಅಷ್ಟೇ. ಅಂದರೆ ನೀವು ಯಾವ ವ್ಯಕ್ತಿಯನ್ನು ನಂಬಲಿಕ್ಕೆ ಹೋಗ್ತೀರೋ ಆ ವ್ಯಕ್ತಿ ನಿಮಗೆ ಈ ವಾರ ಅವೈಲೇಬಲ್ ಇರಲ್ಲ ಅಷ್ಟೇ. ಸೂಕ್ಷ್ಮವಾಗಿ ಹೇಳ್ತಾ ಇದ್ದೇನೆ. ಅಂದರೆ ನೀವೇನಾದರೂ ಒಂದು ವ್ಯಕ್ತಿನ ನಂಬಿ ನೀವು ಕೆಲಸ ಮಾಡುವಂಥದ್ದಾಗಿದ್ದರೆ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಬಗ್ಗೆ ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ಮಾಡಿ. ಆದರೆ ಮೂರನೇ ವ್ಯಕ್ತಿನ ನಂಬಿ ಕೆಲಸಕ್ಕೆ ಕೈ ಹಾಕೋದಾದರೆ ದಯವಿಟ್ಟು ಹಾಕ್ಲಿಕ್ಕೆ ಹೋಗಲೇಬೇಡಿ. ಅದು ಬೇಕಾದ್ರೆ ಒಂದು ತಿಂಗಳು ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ಅದಕ್ಕೇನು ಬೇಕು ಸಿದ್ಧತೆ ಮಾಡ್ಕೊಳ್ಳಿ. ಆರ್ಥಿಕವಾಗಿ ಆಗಿರ್ಬೋದು, ವಿಷಯಗಳಾಗಿರ್ಬೋದು, ಅಥವಾ ಏನಂದರೆ ಪೀಠೋಪಕರಣ ಆಗಿರ್ಬೋದು, ಅಥವಾ ಇನ್ನಿತರ ಯಂತ್ರೋಪಕರಣಗಳು ಆಗಿರ್ಬೋದು, ಸಂಗ್ರಹ ಮಾಡ್ಕೊಳ್ಳಿ. ಆದರೆ ಒಬ್ಬ ವ್ಯಕ್ತಿನ ನಂಬಿ ನೀವು ಬಿಸ್ನೆಸ್ಸು ಅಥವಾ ಬೇರೆ ಯಾವುದಕ್ಕಾದ್ರೂ ಕೈ ಹಾಕೋಗಿದ್ರೆ ದಯವಿಟ್ಟು ಹೋಗಲೇಬೇಡಿ. ಯಾಕಂದರೆ ಆ ವ್ಯಕ್ತಿ ಕೈ ಎತ್ತಿ ಬಿಡ್ತಾನೆ. ನೀವು ಪಾಪ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರ, ಈ ಕಡೆ ರೆಂಟ್ ಕಟ್ಟಿ ಒಂದು ತಿಂಗಳು ಅಡ್ವಾನ್ಸ್ ಆಗಿ ಕೊಟ್ಟು, ಅಥವಾ ನಿಮ್ಮದೇ ಆದಂಥ ಕೆಲವು ಎಲ್ಲ ಕೆಲಸ ಕಾರ್ಯಗಳು ಬಿಟ್ಟು ಇದನ್ನು ಮೂವ್ ಮಾಡ್ತಾ ಇದ್ದೀರಾ. ಆ ವ್ಯಕ್ತಿ ಕರೆಕ್ಟಾಗಿ ಎಕ್ಸಾಕ್ಟಾಗಿ ನಾಳೆ ಬರಬೇಕನ್ನೋದಕ್ಕೆ ಹಿಂದಿನ ದಿನಾನೇ ಸ್ವಿಚ್ಡ್ ಆಫ್ ಫೋನ್.
ಏನು ಮಾಡ್ತೀರಾ? ಕಷ್ಟ ಇದೆ. ಹಾಗಾಗಿ ಈ ಅಷ್ಟಮ ಶನಿಗೆ ಇದು ರಿಫ್ಲೆಕ್ಟ್. ಅಂದರೆ ಶನಿ ನಿಮಗೆ ಯಾರು ಮಿತ್ರರು ಯಾರು ಶತ್ರು ಎಂಬುದನ್ನು ಕ್ಲಾರಿಟಿ ಕೊಡ್ತಾ ಹೋಗ್ತಾನೆ ಒಂದೊಂದು ವಿಷಯಕ್ಕೆ. ಈ ಒಂದು ತಿಂಗಳು, ಈ ಒಂದು ನವೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಇದು ಟಾರ್ಗೆಟ್ ಆಗಿರುತ್ತೆ ನಿಮಗೆ. ಅಂದರೆ ಒಬ್ಬ ವ್ಯಕ್ತಿನ ನಂಬಿ ನೀವು ಕೆಲಸ ಮಾಡೋದೇ ಆದರೆ ಹೇಗಿರುತ್ತೆ ಎಂಬುದನ್ನು ಶನಿ ನಿಮಗೆ ತೋರಿಸಿಕೊಡ್ತಾ ಇದ್ದಾನೆ. ಶನಿನ ಶಾಪ ಹಾಕೋದ್ರಿಂದ ಏನೂ ನಿಮಗೆ ಸಿಗೋದಿಲ್ಲ. ಶನಿ ನಿಮ್ಮನ್ನು ಇಲ್ಲಿ ಜಾಗ್ರತೆಗೊಳಿಸ್ತಾ ಇದ್ದಾನೆ. ಆ ವ್ಯಕ್ತಿನ ನಂಬೇಡ ಅಂತ ಅಡ್ವಾನ್ಸ್ ಆಗಿ ನಿಮ್ಗೆ ತಿಳಿಸ್ತಾ ಇದ್ದಾನೆ. ಆದರೂ ಅವನು ಹಂಗಿಲ್ಲ ಅಂತಲೇ ಹೇಳ್ತೀರಾ, ಕೈ ಹಾಕ್ತೀರಾ, ಮೊಬೈಲ್ ಸ್ವಿಚ್ಡ್ ಆಫ್, ಇಲ್ಲ ಏನೋ ಬ್ಯಾಟ್ರಿ ಡೌನ್ ಆಗಿರ್ಬೋದು ಅಂತ ನೀವು ನೀವೇ ಸಮಾಧಾನ ಮಾಡ್ಕೊತೀರಾ. ಮರುದಿನ ನೀವು ಬೇಗ ಎದ್ದು ನೀವು ಅಲ್ಲಿ ಆಲ್ರೆಡಿ ಇರ್ತೀರ, ಆ ಮೊಬೈಲ್ ಕಾಲ್ ಮಾಡಿದರೆ ಅಗೇನ್ ಸ್ವಿಚ್ಡ್ ಆಫ್. ಹೋಗಲಿ ಮನೆಗೆ ಹೋಗೋಣ ಅಂತೇಳಿದರೆ ಮನೆಯಲ್ಲಿ ಅವರು ಮನೆಯಲ್ಲಿ ಇದ್ದು ಸುಳ್ಳು ಹೇಳ್ತಾನೆ, ಮನೆಯಲ್ಲಿ ಇಲ್ಲ ಅಂತ ಹೇಳುವಂತೆ. ಏನು ಮಾಡ್ತೀರಾ ಇವಾಗ? ಸೊ ಈ ರೀತಿ ನಿಮಗೆ ಕಹಿ ಘಟನೆ ಅಥವಾ ಕಹಿ ಒಂದು ರೀತಿ ವಿಷಯ ಸಿಗುವಂಥದ್ದಾಗಿರುತ್ತೆ ಈ ವಾರ. ಇಷ್ಟೇ ಸಾಕು. ಜಾಸ್ತಿ ಅಷ್ಟಮ ಶನಿ ತುಂಬ ಇದೆ, ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ, ನಮ್ಮ ಪ್ಲೇ ಇದರಲ್ಲಿ ನೋಡ್ಕೋಬೋದು ನೀವು, ಯಾವೆಲ್ಲ ಕಷ್ಟಗಳು ಪರಿಹಾರಗಳು ತಿಳಿಸಿದ್ದೀನಿ. ಬಟ್ ಈ ವಾರ ಈ ರೀತಿಯಲ್ಲಿ ಅನುಭವ ನಿಮಗೆ ಸಿಗುವಂಥದ್ದಾಗುತ್ತೆ. ಇದರ ಬಗ್ಗೆ ಜಾಗ್ರತೆ ವಹಿಸ್ಕೊಳ್ಳಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ಒಬ್ಬ ವ್ಯಕ್ತಿನ ನಂಬಿ ನೀವು ಕೆಲಸ ಮಾಡೋದಿದ್ರೆ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇತ್ತು, ನಿಮ್ಮದೇ ಮುಂದಾಳತ್ವ, ಇದರಲ್ಲಿ ಯಾರ್ದೂ ಏನು ಇನ್ವಾಲ್ವ್ ಇಲ್ಲ ಅಂದರೆ ಖಂಡಿತವಾಗಿ ಮೂವ್ ಮಾಡಿ. ಆದರೆ ಒಬ್ಬ ವ್ಯಕ್ತಿನ ನಂಬಿ ಅವನ ಒಂದು ಮುಂದಾಳವಿಕೆಯಲ್ಲಿ ನೀವು ಹೋಗ್ತಾ ಇದ್ದರೆ ಖಂಡಿತವಾಗಿ ನಿಮಗೆ ಜಯ ಸಿಗೋದಿಲ್ಲ, ಅವಮಾನಗಳು ಬರುವಂಥದ್ದಾಗಿರುತ್ತೆ ಅಥವಾ ಕಹಿ ಘಟನೆಗಳು ಎದುರುಕೊಳ್ಳುವಂಥದ್ದಾಗಿರುತ್ತೆ ಅಷ್ಟೇ ಹೇಳ್ಬೋದು. ಇನ್ನು ಆರ್ಥಿಕ ವಿಷಯಕ್ಕೆ ಬರೋದಾದರೆ ಈ ವಾರ ಸ್ವಲ್ಪ ಖರ್ಚುಗಳು ಅಧಿಕ ಬರ್ತಾ ಇರುತ್ತೆ, ಉಳಿತಾಯ ಯೋಜನೆ ಇರೋದಿಲ್ಲ, ಆದಾಯದ ಮೂಲ ಕೂಡ ಅಷ್ಟೇ ಸ್ವಲ್ಪ ಕಡಿಮೆ ಆಗಿರುತ್ತೆ ಈ ವಾರ. ಹಾಗಾಗಿ ನಾವು ಹೇಳೋದಿಷ್ಟೇ, ಸ್ವಲ್ಪ ಖರ್ಚುಗಳನ್ನು ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ವೈಯಕ್ತಿಕ ಚಟಗಳು ಏನಾದರೂ ಇದ್ದರೆ ದಯವಿಟ್ಟು ನಿಲ್ಲಿಸ್ಬಿಡಿ, ಇಲ್ಲದೇ ಇದ್ದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಹಣವನ್ನು ಹೊಂದಿಸ್ಕೊಳ್ಳೋದು ತುಂಬ ಕಷ್ಟ ಅಂದರೆ ಕಷ್ಟ, ಸಾಲದ ಮೇಲೆ ಸಾಲ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ಅಷ್ಟಮ ಶನಿ ಅಂದರೆ ಮೊದಲನೇ ಟಾರ್ಗೆಟ್ ಆರ್ಥಿಕನೇ, ನಿಮ್ಮನ್ನು ಸಾಲದಲ್ಲಿ ಸಿಲ್ಕಾಕ್ಬಿಡುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ವೈಯಕ್ತಿಕ ಚಟಗಳು ಏನಿದೆಯೋ ಆದಷ್ಟು ದಿನದಿಂದ ದಿನಕ್ಕೆ ಕಡಿಮೆ ಮಾಡ್ತಾ ಬನ್ನಿ. ಒಂದು ರೀತಿಯಲ್ಲಿ ಇದು ಯೋಗ ನಿಮ್ಮ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅಥವಾ ಲಾಭ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯ ವಿಷಯಕ್ಕೆ ಬರೋದಾದರೆ ಈ ವಾರ ಸ್ವಲ್ಪ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ, ಅದಕ್ಕೆ ಒಂದಿಷ್ಟು ಖರ್ಚುಗಳು.
ಸ್ವಲ್ಪ ಎಲ್ಲೋ ನಿಮಗೆ ಬಿಸಿ ಬಿಸಿ ರೀತಿಯಲ್ಲಿ ಇರುತ್ತೆ ಈ ವಾರ, ಚರ್ಚಾಕೋಟ ರೀತಿಯಲ್ಲಿ. ಈಗ ಹೇಗೆ ಸರ್ಕಾರದಲ್ಲಿ ನಡೀತಾ ಇರುತ್ತಲ್ಲ ಹಗ್ಗ ಜಗ್ಗಾಟ, ಮುಖ್ಯಮಂತ್ರಿ ನಾನು ನೀನು ನಾನು ನೀನು, ಆ ರೀತಿಯಲ್ಲಿ ಎದುರಾಳಿ ಒಬ್ಬರು ನೀವೊಬ್ಬರು, ಅವರು ಒಂದು ಹೇಳಿದರು ನೀವೊಂದು ಹೇಳಿದರು, ಈ ರೀತಿಯಲ್ಲಿ ಬಿಸಿ ಬಿಸಿ ಚರ್ಚೆ ನಿಮ್ಮ ಬಗ್ಗೆ. ಸೊ ಆ ಒಂದು ಅನುಭವ ಈ ವಾರ ನಿಮಗೆ ಸಿಗುವಂಥದ್ದಾಗಿರುತ್ತೆ. ಹಾಗಾಗಿ ಸ್ವಲ್ಪ ಆದಷ್ಟು ಆರೋಗ್ಯದ ಬಗ್ಗೆ ಗಮನ ಕೊಡಿ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಈ ವಾರ ಅಷ್ಟೇನು ಅಂತ ಹೇಳ್ಕೊಳ್ಳುವಂತಹ ವಾರ ಅಲ್ಲ. ವಾದಕ್ಕೆ ಇಳಿಬೇಡಿ ಅಷ್ಟೇ. ರೈತಾಪಿ ವರ್ಗದವರು ವಾದಕ್ಕೆ ಇಳಿದ್ರೆ ಅವಮಾನ ನಿಮಗೆ ಸಿಗುವಂಥದ್ದಾಗುತ್ತೆ, ಅಥವಾ ನಿಮ್ಮ ಒಂದು ವೀಕ್ನೆಸ್ ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಹೀಗಾಗಿ ನಿಮ್ಮನ್ನು ಅವರು ಸರಿಯಾದ ಒಂದು ರೀತಿಯಲ್ಲೇ ನೋಡ್ಕೊಂಡ್ಬಿಡ್ತಾರೆ. ಹಾಗಾಗಿ ವಾದಕ್ಕೆ ಇಳಿಬೇಡಿ ಅಂತಲೇ ಹೇಳ್ಬೋದು. ಇನ್ನು ಸಿನಿ ರಂಗ, ಕ್ರೀಡಾ ರಂಗದಲ್ಲಿ ಅವರಿಗೆ ಅಷ್ಟೇ ಹೇಳೋದು, ಅವಕಾಶಗಳು ಕಡಿಮೆ. ಹಳೆಯ ಅವಕಾಶಗಳು ಕೂಡ ಕೆಲವೊಮ್ಮೆ ಕ್ಯಾನ್ಸಲ್ ಆಗುವಂಥದ್ದು ಇದೆ. ಸೊ ಹಾಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ತುಂಬ ಉತ್ತಮ ಅಂತ. ಇನ್ನು ವಕೀಲ ವೃತ್ತಿ ಮಾಡುವಂಥವ್ರಿಗೆ ಈ ವಾರ ಕೆಲಸದಲ್ಲಿ ಸ್ವಲ್ಪ ಎಲ್ಲೋ ಹಿನ್ನಡೆ ಆಗುವಂಥದ್ದಿದೆ. ಅಂದರೆ ನಿಮ್ಮ ಕೆಲಸಕ್ಕೆ ಕಾರ್ಯಗಳಲ್ಲಿ ಯಾರೋ ಒಬ್ಬರು ಆಬ್ಸೆಂಟ್ ಆಗ್ಬೋದು, ಅಥವಾ ನೀವು ನಂಬಿರ್ತಕ್ಕಂತಹ ಜಡ್ಜ್ ಬರದೇ ಇರ್ಬೋದು. ಹೀಗಾಗಿ ಕೇಸುಗಳು ಸ್ವಲ್ಪ ಪೋಸ್ಟ್ಪೋನ್ ಆಗುವಂಥದ್ದು ಇದೆ. ಇನ್ನು ಡಾಕ್ಟರ್ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಈ ವಾರ ನಿಮ್ಮ ಒಂದು ವೃತ್ತಿಗೆ ಒಂದು ರೀತಿ ಏನೋ ಕಷ್ಟಪಡಬೇಕಾಗತ್ತೆ. ನೀವು ಏನು ಮಾಡಿದ್ರೂ ಕಷ್ಟಪಟ್ಟು ದುಡಿಲೇಬೇಕಾಗತ್ತೆ ಈ ವೃತ್ತಿ ಬದುಕಿನಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ತಿಂಗಳಲ್ಲಿ ಆದಷ್ಟು ಮೌನವಾಗಿ ಅಥವಾ ಎಷ್ಟು ಬೇಕೋ ಅಷ್ಟನ್ನೇ ಮಾತಾಡೋದು ತುಂಬ ಉತ್ತಮ. ಅತಿರೇಕ, ಅದೇ ಹೇಳಿದ್ನಲ್ಲ, ಓವರ್ ಕಾನ್ಫಿಡೆನ್ಸು ತುಂಬ ತೋರಿಸಲು ಹೋಗಬೇಡಿ. ಯಾವುದಕ್ಕೂ ವಾದ ವಿವಾದಗಳಿಗೆ ಅತಿಯಾಗಿ ಇಳಿಯಲು ಹೋಗಬೇಡಿ. ಮತ್ತು ನಿಮ್ಮ ಒಂದು ಸ್ವಹಿತಾಸಕ್ತಿಗೆ ಏನೋ ಧಕ್ಕೆ ಆಗ್ತಾ ಇದೆ ಅಂತ ಹೇಳಿ ಅತಿ ಉದ್ವೇಗದಿಂದ ಮಾತಾಡಲು ಕೂಡ ಹೋಗಬೇಡಿ. ಯಾಕೆಂದರೆ ಇಲ್ಲಿ ಏನಾಗುತ್ತೆ, ನಿಮ್ಮ ಒಂದು ಗಡಸು ಧ್ವನಿ, ನಿಮ್ಮ ಒಂದು ವ್ಯಾಘ್ರ ಮುಖ, ಅಂದರೆ ನೀವು ಭಯಂಕರ ಇರ್ತೀರಲ್ಲ ಮುಖ, ಸಿಂಹರಾಶಿಯವ್ರದ್ದು ಹೇಗಿರುತ್ತಂದರೆ ನೋಡಿದರೆ ಭಯ ಬೀಳುವಂಥದ್ದಾಗಿರುತ್ತೆ. ಅಂಥ ಒಂದು ವ್ಯಕ್ತಿಗೆ ಕೋಪ ಬಂದಾಗ ಹೇಗಿರಬೇಕು? ಸೊ ಹಾಗಾಗಿ ನಿಮ್ಮ ಒಂದು ಕೋಪ, ನಿಮ್ಮ ಒಂದು ಮಾತುಗಾರಿಕೆ, ನಿಮ್ಮ ಒಂದು ತಂತ್ರಗಾರಿಕೆ ಆದಷ್ಟು ಕಂಟ್ರೋಲಲ್ಲಿರಲಿ. ಮತ್ತು ನೀವು ಅತಿರೇಕವಾಗಿ ಯಾವುದನ್ನು ವರ್ತಿಸಲು ಹೋಗಬೇಡಿ ಅಂತಲೇ ಹೇಳ್ಬೋದು. ಇನ್ನು ದೂರದ ಪ್ರಯಾಣ ಮಾಡುವಂಥವರು ದಯವಿಟ್ಟು ಪೋಸ್ಟ್ಪೋನ್ ಮಾಡ್ಕೊಳ್ಳಿ ಈ ವಾರ. ಏಕೆಂದರೆ ಹೋಗೋದ್ರಿಂದ ಲಾಭ ಸಿಗೋದಿಲ್ಲ, ನಷ್ಟನೇ ಜಾಸ್ತಿ ಆಗುವಂಥದ್ದಾಗುತ್ತೆ. ಆ ನಷ್ಟದ ಒಂದು ಪರಿಣಾಮ ಅನಾರೋಗ್ಯದ ಸಮಸ್ಯೆಗೆ ತಂದೊಡ್ಡಿ ಬಿಡುತ್ತೆ. ಹಾಗಾಗಿ ದೂರದ ಪ್ರಯಾಣ ಏನಾದರೂ ನೀವು ಮಾಡೋವಾಗಿದ್ದರೆ ದಯವಿಟ್ಟು ಪೋಸ್ಟ್ಪೋನ್ ಮಾಡ್ಕೊಳ್ಳೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು.
ಇನ್ನು ಉಳಿದಂತೆ ಮಹಿಳೆಯರಿಗೆ, ಮಾತೆಯರಿಗೆ ನಾವು ಹೇಳೋದಿಷ್ಟೇ, ಈ ವಾರ ಕೆಲಸದಲ್ಲಿ ಒಂದು ರೀತಿ ಎಲ್ಲೋ ಅಳುಕುತನ, ಭಯ, ಅಡ್ಡಿ, ಆತಂಕ ಸಿಗುವಂಥದ್ದು ಆಗಿರುತ್ತೆ. ಎಲ್ಲೋ ನೀವು ಕೆಲಸ ಮಾಡಬೇಕಾದ್ರೆ ಏನೋ ನಿಮ್ಮ ವೈಯಕ್ತಿಕ ಬದುಕಿನ ಒಂದಿಷ್ಟು ವಿಚಾರಧಾರೆಗಳು ಎದುರಾಕೊಂಡು ಕೆಲಸ ಮಾಡೋದಾಗ ಏನೋ ಎಡವಟ್ಟಾಗ್ಬಿಟ್ಟು ಯಾರೋ ಯಜಮಾನರು ಇನ್ನೊಬ್ಬರು ಬೈದಾಗ ಅದನ್ನೇ ಮನಸ್ಸಿಗೆ ಇಟ್ಕೊಂಡು ಮತ್ತೊಂದು ಕೆಲಸವನ್ನು ಎಡವಟ್ಟು, ಈ ರೀತಿಯ ಅಡೆತಡೆಗಳು ಈ ಒಂದು ವಾರ ಬರುವಂಥದ್ದಾಗಿರುತ್ತೆ. ಇದರಿಂದ ನಿಮಗೆ ಅನಾರೋಗ್ಯದ ಸಮಸ್ಯೆ ಸ್ವಲ್ಪ ಅತಿಯಾಗಿ ಮಹಿಳೆಯರಿಗೆ ಕಾಡುವಂಥದ್ದಾಗಿರುತ್ತೆ ಅಂತ ಹೇಳಿ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಅಷ್ಟಮ ಶನಿ ನಡೀತಾ ಇದೆ. ಶನಿ ಮಹಾರಾಜರು ನಿಮಗೆ ಬಿಡ್ತಾ ಇಲ್ಲ. ಸೊ ಈ ಒಂದು ಸಮಯದಲ್ಲಿ ಆದಷ್ಟು ಶನಿ ದೇವರ ದರ್ಶನ ಮಾಡ್ಕೊಳ್ಳಿ, ಅನ್ನದಾನ ಮಾಡಿ, ಹಾಗೂ ಶನಿಗೆ ಸಂಬಂಧಪಟ್ಟಂಥ ಸ್ತೋತ್ರಾದಿಗಳನ್ನು ಪಠಣೆ ಮಾಡಿ, ಹಾಗೂ ಅಂಗವಿಕಲರಿಗೆ ಅಥವಾ ಹಿರಿಯ ಜೀವಿಗಳಿಗೆ ವಸ್ತ್ರದಾನ, ಅನ್ನದಾನ, ಅವಶ್ಯಕತೆ ಇರತಕ್ಕಂಥ ಚಿಕ್ಕ ಮಕ್ಕಳಿಗೆ ವಿದ್ಯಾದಾನ ಏನಾದರೂ ಒಂದು ಮಾಡಿ. ನಿಮ್ಮ ಕೈಲಾದಷ್ಟು ಯಥಾಭಕ್ತಿ ಯಥಾಶಕ್ತಿ. ನನ್ನ ಹತ್ರ ದುಡ್ಡೇ ಇಲ್ಲ, ನಾನು ಏನು ಮಾಡಲಿ ಅಂತ ಕೂತ್ಕೋಬೇಡಿ ದಯವಿಟ್ಟು. ಇರುತ್ತೆ, ಮನಸ್ಸು ಮಾಡಿ. ಇದರಿಂದ ಏನಾಗುತ್ತಂದರೆ ನಿಮ್ಮ ಕಷ್ಟಕ್ಕೆ ಯಾರೋ ಒಬ್ಬರು ಬಂದು ಸಹಾಯ ಮಾಡ್ತಾರೆ ಅಷ್ಟೇ ಹೇಳ್ಬೋದು. ಯಾಕೆಂದರೆ ಈ ಅಷ್ಟಮ ಶನಿ ಯಾವ ರೀತಿಯಲ್ಲಿ ಇರುತ್ತೆ ಎಂಬುದು ನಿಮ್ಮ ಊಹೆಗೂ ಸಿಗೋದಿಲ್ಲ. ಹಾಗಾಗಿ ಆದಷ್ಟು ನಿಮ್ಮ ಇತಿಮಿತಿಯಲ್ಲಿ ಸಹಾಯ ಮಾಡಿ. ನಾವೇನು ಅಷ್ಟು ಕೊಡಿ ಇಷ್ಟು ಕೊಡಿ ನನಗೆ ಕೊಡಿ ಅಂತಲೂ ಕೇಳ್ತಾ ಇಲ್ಲ. ನಿಮ್ಮ ಸುತ್ತಮುತ್ತಲಿನಲ್ಲಿ ಇರತಕ್ಕಂಥವ್ರಿಗೆ ಸಹಾಯ ಮಾಡಿ. ಇದರಿಂದ ನಿಮ್ಮ ಕಷ್ಟ ಕಾಲದಲ್ಲಿ ಅದು ಅನುಕೂಲವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸ್ತೋತ್ರಾದಿಗಳು ಬರೋದಾದರೆ ಶನಿ ಅಷ್ಟೋತ್ತರ ಪಠಣೆ ಮಾಡಿ, ಹಾಗೂ ಹನುಮಾನ್ ಚಾಲೀಸನು ತುಂಬ ಪ್ರಭಾವಶಾಲಿಯಾಗಿರುತ್ತೆ, ಮನೋಧೈರ್ಯ ಕೊಡುತ್ತೆ ಮತ್ತು ನಿಮ್ಮ ಒಂದು ಕಷ್ಟ ಕಾರ್ಯಗಳಿಗೆ ಅದು ಎಲ್ಲೋ ಒಂದು ಸ್ವಲ್ಪ ಸಹಾಯ ಮಾಡುತ್ತೆ ಅಂತಲೇ ಹೇಳಬಹುದು. ಇದಾಗಿತ್ತು ಈ ವಾರದ ಭವಿಷ್ಯ. ಈ ಭವಿಷ್ಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP YouTube ಚಾನಲನ್ನು ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಇಲ್ಲಿ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತು ಮುಂದಿನ ವಿಷಯದಂತೆ ಬೇಡ ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಾಃ ಸುಖಿನೋ ಭವಂತು.